ತುಂಬಾ ಚೆನ್ನಾಗಿತ್ತು ಮೀಟಿಂಗ್ ಇವತ್ತು. Thanks largely to Honourable Home Minister Parameshwar ji. ಹಾಗೇನೆ ಅವರು ಫಾರ್ಮ್ ಮಾಡಿದಂತ ಒಂದು, ಕಾನ್ಸ್ಟಿಟ್ಯೂಟ್ ಮಾಡಿದಂತ ಒಂದು ಕಮಿಟಿ ಕೂಡ ನಾನು thanks ಹೇಳಕ್ ಇಷ್ಟಪಡ್ತೀನಿ. My sincere gratitude to all of them for spending so much of time with us for our endeavor to get the IPL matches, inaugural matches, inauguration of IPL ಮತ್ತೆ ಇಂಟರ್ನ್ಯಾಷನಲ್ ಮ್ಯಾಚಸ್ ಕೂಡ. ಸೊ ಹಾಗಾಗಿ ತುಂಬಾ ನಾವು ಟೈಮ್ ಸ್ಪೆಂಡ್ ಮಾಡಿ ತುಂಬಾ ಮಾತಾಡಿದೀವಿ ನಾವು. ಒಂಥರ it all looks extremely positive, but then ಇವತ್ತು ಸಾಯಂಕಾಲ ಇರುವಂತಹ ಒಂದು ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ನಾವು ಏನೇನ್ ಡಿಸ್ಕಷನ್ ಮಾಡಿದ್ವೋ ಇವತ್ತು, ಅದ್ರ ಬಗ್ಗೆ ಒಂದು ಚರ್ಚೆ ಮಾಡಿ ಒಂದು ಕೊನೆಯ ಒಂದು ನಿರ್ಧಾರನ ತಿಳಿಸ್ತಾರೆ ಇವತ್ತು ಅಂತ ಹೇಳಿದ್ದಾರೆ. ಬಹಳ ಅಂದ್ರೆ ಒಂಥರ ಪಾಸಿಟಿವ್ ಆಗಿದೆ, ಸದ್ಯಕ್ಕಂತೂ ಪಾಸಿಟಿವ್ ಆಗಿ ಕಾಣಿಸ್ತಾ ಇದೆ. ಸೊ ನಾವೆಲ್ಲ ಒಂದು ಸ್ವಲ್ಪ ತಾಳ್ಮೆಯಿಂದ ಕಾಯ್ಬೇಕಾಗಿ ನಾನು ಕೇಳ್ಕೊಳಕ್ ಇಷ್ಟಪಡ್ತೀನಿ. ಇವತ್ತು ಸಾಯಂಕಾಲ ಕ್ಯಾಬಿನೆಟ್ ಮೀಟಿಂಗ್ ಆದ್ಮೇಲೆ ಸಾಹೇಬ್ರೇನೆ, ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬ್ರೇನೆ, ಪರಮೇಶ್ವರ್ ಜಿನೇನೆ, ಅವರೇನೆ ಅವರ ಒಂದು ನಿರ್ಧಾರನ ತಿಳಿಸ್ತಾರೆ.
ಸರ್, ಇದು ಇನಾಗ್ರಲ್ ಫಂಕ್ಷನ್ ಕೂಡ ಮಾಡಬೇಕು ಅಂತ ನೀವು ಕೇಳ್ಕೊಂಡಿದ್ದೀರಾ ಸರ್?
ಹೌದು, ಇವಾಗ ಯಾವ ಒಂದು ತಂಡ ಫ್ರಾಂಚೈಸ್ ಗೆಲ್ತಾರೋ ಅವರ ಒಂದು ಮನೆ ಅಂಗಳದಲ್ಲೇ ಈ ಒಂದು ಇನಾಗ್ರೇಷನ್ ಆಗುವಂತ ಒಂದು ಪದ್ಧತಿ. ಸೊ ಹಾಗಾಗಿ ನಮ್ಮ ಬೆಂಗಳೂರು ಫ್ರಾಂಚೈಸ್ ಗೆದ್ದಿರೋ ಕಾರಣದಿಂದ ಹೋದ ವರ್ಷ, ಸೊ ಇವಾಗ್ಲೂ ಕೂಡ ಈ ಒಂದು ವರ್ಷ ಇನಾಗ್ರೇಷನ್ ಇಲ್ಲೇ ಆಗ್ಬೇಕು, ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ, ಐಕಾನಿಕ್ ಸ್ಟೇಡಿಯಂ ನಲ್ಲಿ ಆಗ್ಬೇಕು ಅನ್ನೋ ಒಂದು ಇಚ್ಛೆ ನಮ್ಗೆಲ್ಲರಿಗೂ. ಅದು ಆಗುವಂತ ಒಂದು ಕಾರಣಗಳು ನಾವು ನೋಡ್ತಾ ಇದೀವಿ. ಬಟ್ ಅದು ಕೊನೆಯ ನಿರ್ಧಾರಕ್ಕೆ ನಾವು ಸಾಯಂಕಾಲ ತನಕ ಕಾಯ್ಬೇಕಾಗತ್ತೆ, ಕ್ಯಾಬಿನೆಟ್ ಅವರ ಒಂದು ಡಿಸಿಷನ್ ತನಕ.
ಸರ್, ಕಮಿಟಿ ಮಾಡಿದ್ರಲ್ಲ ಸರ್, ಕಮಿಟಿ ಮಾಡಿದ್ರಲ್ಲ ಸರ್, ಕಮಿಟಿ ಎಲ್ಲ ಪಾಸಿಟಿವ್ ಕೊಟ್ಟಿದೆ ಸರ್, ಮಾಡ್ಬೋದು ಅಂತ ಮಾನದಂಡಗಳನ್ನೇನೋ ಹೇಳಿದ, ಷರತ್ತುಗಳನ್ನೇನಾದ್ರು ಹೇಳಿದೆ ಸರ್?
ಹೌದು, ಹೇಳಿದ್ದಾರೆ. ಒಂಥರದಲ್ಲಿ ನಮ್ಗೆ ಇವರು ಮಾನ್ಯ ಗೃಹ ಸಚಿವರು ಹೇಳ್ದಂಗೆನೆ, ಸೊ ನಾವು ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಈ ಒಂದು ಕಮಿಟಿ ಏನಿದೆಯೋ, me as a president, ಹಾಗೆ ನಮ್ಮ ಸೆಕ್ರೆಟರಿನವರು ಸಂತೋಷ್ ಮೆನನ್ ಅವರು, ಹಾಗೆ ಇಡೀ ಆಫೀಸ್ ಬೇರರ್ಸ್, ಮ್ಯಾನೇಜಿಂಗ್ ಕಮಿಟಿ ಅವರು ಮತ್ತೆ RCB ಅವರು ಒಟ್ಟಿಗೆ ಸೇರಿ ಈ ಕೆಲಸಗಳನ್ನ ಮಾಡಬೇಕು ಅಂತಾನೆ ಹೇಳಿದ್ದಾರೆ ನಮ್ಮ ಮಾನ್ಯ ಗೃಹ ಸಚಿವರು.
ಕಂಡೀಷನ್ಸ್.
ಸೊ ಹಾಗಾಗಿ ಇದು ನಮ್ಮ ಎಲ್ಲರ ಒಂದು ರೆಸ್ಪಾನ್ಸಿಬಿಲಿಟಿ, ನಮ್ಮ ಎರಡು ಕಡೆಯಿಂದನೂ ಈ ರೆಸ್ಪಾನ್ಸಿಬಿಲಿಟಿ ಬರಬೇಕು ಇವಾಗ. ಸೊ ಆದಷ್ಟು ಬೇಗ ನೀವು ಕೆಲಸಗಳನ್ನ ಮುಗಿಸಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಆವಾಗಲೇ ಶುರು ಆಗ್ಬಿಟ್ಟಿದೆ, ಕೆಲಸಗಳು ಶುರು ಆಗೋಗ್ಬಿಟ್ಟಿದೆ ಆವಾಗ್ಲೇನೆ. ನಾವು ವರ್ಕ್ ಆರ್ಡರ್ಸ್ ನ ಇಶ್ಯೂ ಮಾಡಿದೀವಿ, ಟೈಮ್ ಲೈನ್ಸ್ ನ ಕೊಟ್ಟಿದೀವಿ ನಾವು. ಸೊ ನಾವು ಈ ಒಂದು ಟೈಮ್ ಒಳಗಡೆ ನಾವು ಮುಗಿಸ್ತೀವಿ ಅಂತಾನೆ ಹೇಳಿದೀವಿ ನಾವು. ಸೊ ಹಾಗಾಗಿ ಅದು ಆ ಮುಗಿಸೋದನ್ನ ನೀವು ಇದ್ ಮಾಡಿ, ಅದು ತುಂಬಾನೇ ಮುಖ್ಯ ಅದು.
ಆ ಒಂದು ಕೆಲಸಗಳನ್ನ ಮುಗೀತು ಅಂದ್ರೆ ಇನ್ನೂ ಸುಲಭ ಕಾರ್ಯಗಳು ಮುಂದುವರ್ಸೋದಕ್ಕೆ ಸುಲಭ ಆಗುತ್ತೆ.
Sir, spectators, sir, spectators.
ಸರ್ಕಾರದ ಆತಂಕ ಇರ್ತಕ್ಕಂಥದ್ದು, ಒಂದ್ ಸೆಕೆಂಡ್, ಸರ್ಕಾರದ ಆತಂಕ ಇರ್ತಕ್ಕಂಥದ್ದು, ಈಗ ಸರ್ಕಾರ ತೆಗೆದುಕೊಳ್ಳುವ ನಿರ್ಧಾರವನ್ನ ಯಾರಾದ್ರೂ ಕೂಡ ಹೈಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡಿದ್ರೆ ಸಮಸ್ಯೆ ಆಗುತ್ತೆ ಅಂತಕ್ಕಂಥದ್ದು. ಯಾಕೆಂದ್ರೆ ಮೈಕಲ್ ಡಿಕುನ್ಹಾ ನೇತೃತ್ವದ ಕಮಿಟಿ ಕೊಟ್ಟಿರ್ತಕ್ಕಂಥ ಎಲ್ಲಾ ಶಿಫಾರಸುಗಳನ್ನ ಕೆಎಸ್ಸಿಎ ಫುಲ್ಫಿಲ್ ಮಾಡಿದೆ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಸರ್ಕಾರಕ್ಕಿಲ್ಲ. ಇದು ಒಂದೊಮ್ಮೆ ಕ್ವಶನ್ ಆದ್ರೆ ಮತ್ತೆ ಸಮಸ್ಯೆ ಆಗಿರ್ತಕ್ಕಂಥ ಆತಂಕ ಸರ್ಕಾರದ. ಈ ಬಗ್ಗೆ ಸಭೆಯಲ್ಲಿ ಡಿಸ್ಕಷನ್ ಆಯ್ತು ಸರ್.
ಸೊ ನಮ್ಗೆ ನೋಡಿ, ನಾವು ಏನೇನು ರೆಕಮೆಂಡೇಶನ್ಸ್ ಕೊಟ್ಟಿದಾರೋ ಅದನ್ನೆಲ್ಲಾನು ನಾವು ಪೂರೈಸ್ತೀವಿ ಅಂತಾನೆ ಹೇಳಿದ್ವಿ. ಬಟ್ ಫೇಸ್ ವೈಸ್ ಅಂತಾನು ಹೇಳಿದೀವಿ ನಾವು. ಸೊ ಯಾವ್ಯಾವ್ದು ನಾವು ಮಾಡಿ ಮುಗಿಸ್ಬೋದು for the safety and security of cricket fans, ಅದನ್ನ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ನಾವ್ ಏನೇನ್ ಕೆಲ್ಸಗಳು ಮಾಡಿ ಮುಗ್ಸಕ್ಕಾಗುತ್ತೋ ಅದನ್ನ ನಾವು ಫೇಸ್ 1 ಅಲ್ಲಿ ಇಟ್ಕೊಂಡು ನಾವು ಅದನ್ನ ಮೊದಲನೇ ಇನಾಗ್ರೇಷನ್ ಮುಂಚೆ ಮುಗಿಸಿ ನಾವು ಕೊಡ್ತೀವಿ. ಆ ಒಂದು ಅಶ್ಯೂರೆನ್ಸ್ ಕೊಟ್ಟಿದೀವಿ ನಾವು ಮತ್ತೆ RCB ಎರಡು ಇಬ್ರು ಸೇರಿ. ಇದು ಬರೀ KSCA ಕಡೆಯಿಂದ ಮಾತ್ರ ಅಲ್ಲ, ಬಟ್ ಇವಾಗ ತನಕ ನಾವು KSCA ನವರೇ ಎಲ್ಲ ಮುಂದೆ ತಗೊಂಡು ಹೋಗ್ತಾ ಇರೋ ಕೆಲಸನ. ಇವಾಗ ನಮ್ಮ ಗೃಹ ಸಚಿವರು ಹೇಳ್ದಂಗೆನೆ ಇದು ಇಬ್ರು ನೀವಿಬ್ರು ಸೇರಿ ಮಾಡಬೇಕು. ಇದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತೆ ನೀವು ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಇಬ್ರು ಸೇರಿ ಮುಂದೆ ತಗೊಂಡೋಗ್ಬೇಕು ಅಂತಾನೆ ಹೇಳಿದ್ದಾರೆ. ಸೊ ಅದನ್ನ ಮಾಡಕ್ಕೆ ನಾವು ಒಂದು ಅಶ್ಯೂರೆನ್ಸ್ ಕೊಟ್ಟಿದ್ದೀವಿ.
RCB ಒಪ್ಕೊಂಡಿದೆ ಸರ್.
ಖಂಡಿತವಾಗಿ
RCB ಒಪ್ಕೊಂಡಿದೆ ಸರ್. RCB ಒಪ್ಕೊಂಡಿತ್ತು, ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂತ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರು.
ಖಂಡಿತ ಒಪ್ಕೊಂಡಿದ್ದಾರೆ, ಖಂಡಿತ ಒಪ್ಕೊಂಡಿದ್ದಾರೆ, ಖಂಡಿತ ಒಪ್ಕೊಂಡಿದ್ದಾರೆ, ಅವರು ಒಪ್ಕೊಂಡಿದ್ದಾರೆ. ಮತ್ತೆ ಎಲ್ಲಾರ್ಗು ಅಷ್ಟೇ, ಬರೀ ನಮ್ಮ ಬೆಂಗಳೂರು ಫ್ಯಾನ್ಸ್ ಮಾತ್ರನೇ ಅಲ್ಲ, ಈವನ್ BCCI ಅವ್ರು ಕೂಡ ಅಷ್ಟೇ. ಅವರು ಹೇಳಿರೋದೇನು ಅಂತಂದ್ರೆ, ನಮಗೆ ಬೆಂಗಳೂರಿನಲ್ಲಿ ಇದು ಇನಾಗ್ರೇಷನ್ ಆಗೋ ಒಂದು ಆದ್ರೆ ಚೆನ್ನಾಗಿರತ್ತೆ, ಹಾಗೇನೆ RCBನವರು ಬೆಂಗಳೂರಲ್ಲಿ ಆಡಿದ್ರೆ ಚೆನ್ನಾಗಿರತ್ತೆ ಅಂತಾನೆ BCCI ಅವರು ಹೇಳಿದ್ದಾರೆ. ಅವರು ನಮಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಕೊಟ್ಟಿದ್ದಾರೆ. ಸೊ ಈ ಎಲ್ಲದಕ್ಕೂ ಕಾರಣರು ಯಾರು ಅಂತಂದ್ರೆ ನಮ್ಮ ಒಂದು ಸಂಸ್ಥೆ, ಹಾಗೇನೆ ನಮ್ಮ ಜೊತೆ ಇರುವಂತ ಒಂದು ದಿಗ್ಗಜರು ಇದು ನಮ್ಮ ಜವಗಲ್ ಶ್ರೀನಾಥ್ ಅವರ ಹೇಳ್ಬೇಕು, ಅವರ ಬಗ್ಗೆನೂ ಹೇಳ್ಬೇಕಾಗತ್ತೆ. ಇಲ್ಲಿ ನಾನು ಅನಿಲ್ ಕುಂಬ್ಳೆ ಅವ್ರ ಬಗ್ಗೆ ಹೇಳ್ಬೇಕಾಗತ್ತೆ. ಸೊ ಅಫ್ಕೋರ್ಸ್ ನಮ್ಮ ವಿನಯ್ ಮೃತ್ಯುಂಜಯ ಅವರು ಅಫಿಷಿಯಲ್ ಸ್ಪೋಕ್ಸ್ ಪರ್ಸನ್, ಅವ್ರು ಕೂಡ ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದಾರೆ ನಮ್ಗೆ. ಸೊ ಇದರಿಂದ ನಾವು ಇಲ್ಲಿ ತನಕ ಬಂದೀವಿ. 2 ತಿಂಗಳಾಗಿದೆ ನಾವು ಬಂದು ಇಲ್ಲಿ ಆಫೀಸ್ಗೆ, KSCAಗೆ. ಆ 2 ತಿಂಗಳಲ್ಲಿ ಸುಮಾರು ಕೆಲಸಗಳಾಗಿದೆ. ಸೊ ಇದೇ ತೋರ್ಸತ್ತೆ ನಮ್ಮ ಕಮಿಟ್ಮೆಂಟ್ ಏನು ಬೆಂಗಳೂರು ಜನಕ್ಕೆ, ಕರ್ನಾಟಕ ಜನಕ್ಕೆ, ಮತ್ತೆ ಕ್ರಿಕೆಟ್ಗೆ ಏನು ಕಮಿಟ್ಮೆಂಟ್ ಅನ್ನು ತೋರಿಸ್ಕೊಟ್ಟಿದೆ. ಸೊ ತಮಗೆಲ್ಲರಿಗೂ ನಾನು ಧನ್ಯವಾದ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you very much.